ಇನ್ನು ಮಂಡ್ಯದಲ್ಲಿ ಮೊದಲ ಹಂತದ ಚುನಾವಣೆಗೆ ಸಕಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಮತಯಂತ್ರಗಳೊಂದಿಗೆ ಮತಗಟ್ಟೆಗಳತ್ತ ಸಿಬ್ಬಂದಿ ಪ್ರಯಾಣವನ್ನ ಕೂಡ ಬೆಳೆಸಿದ್ದಾರೆ. ಮಂಡ್ಯ ವಿವಿಯಲ್ಲಿ ಮಸ್ಟರಿಂಗ್ ಕಾರ್ಯ ಮುಕ್ತಾಯಗೊಂಡಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಎಸ್, ಮಂಡ್ಯ ಕ್ಷೇತ್ರ, ಮಂಡ್ಯ ಲೋಕಸಭಾ ಕ್ಷೇತ್ರ ಸಾಕಷ್ಟು ಕುತೂಹಲ ಮೂಡಿಸಿರುವಂತಹ ಕ್ಷೇತ್ರ ಅಂತಾನೆ ಹೇಳಬಹುದು. ಕಾಂಗ್ರೆಸ್ ಮತ್ತು ಮೈತ್ರಿ ನಡುವೆ ನೆಕ್ ಟು ನೆಕ್ ಫೈಟ್ ಇದೆ ಇಲ್ಲಿ. ಒಂದು ಕಡೆ ಮೈತ್ರಿ ಅಭ್ಯರ್ಥಿ HD Kumaraswamy, ಮತ್ತೊಂದು ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು. ಅಬ್ಬರದ ಮತಪ್ರಚಾರಗಳನ್ನ ಇಬ್ಬರೂ ಅಭ್ಯರ್ಥಿಗಳು ನಡೆಸಿದ್ದಾರೆ ಅಂತಾನೆ ಹೇಳಬಹುದು. ಯಾರು ಗೆದ್ದು ಬೀಗ್ತಾರೆ, ಮಂಡ್ಯ ಲೋಕಸಭಾ ಕ್ಷೇತ್ರದ ನೂತನ ಸಂಸದರು ಯಾರಾಗ್ತಾರೆ, MP ಯಾರಾಗ್ತಾರೆ, ಮತದಾರ ಪ್ರಭು ಯಾರ ಕೈ ಹಿಡಿತಾನೆ ಅನ್ನೋದು ಬಹಳ ಕಷ್ಟಕರವಾಗ್ತಾ ಇದೆ ಈ ಕ್ಷೇತ್ರದಲ್ಲಿ ಹೇಳೋದು ಅಂತಾನೆ ಹೇಳಬಹುದು. ಯಾಕಂದ್ರೆ ನೆಕ್ ಟು ನೆಕ್ ಫೈಟ್ ಏರ್ಪಟ್ಟಿರೋದ್ರಿಂದ ಸೊ ಯಾರ ಗೆಲುವು ಇಲ್ಲಿ ಸಾಧ್ಯತೆ ಅನ್ನೋದರ ಕುರಿತಾಗಿ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಸೊ ಒಟ್ಟಾರೆ ಈಗ ಮಂಡ್ಯದಲ್ಲೂ ಕೂಡ ಮೊದಲ ಹಂತದ ಮತದಾನಕ್ಕೆ ಸಕಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಇನ್ನೇನು ಬೆಳಗ್ಗೆ 7 ಗಂಟೆಗೆ ಮತದಾನ ಪ್ರಕ್ರಿಯೆ ಆರಂಭಗೊಂಡು ಸಂಜೆ 6ರ ತನಕ ನಡೆಯಲಿದೆ. ಈಗ ಅಭ್ಯರ್ಥಿಗಳ ಭವಿಷ್ಯವನ್ನ ಬರೆಯೋದಕ್ಕೆ ಮಂಡ್ಯ ಜನತೆ ಕೂಡ ಸಿದ್ಧರಾಗಿದ್ದಾರೆ ಅಂತಾನೆ
ಇಲ್ಲಿ
ಇನ್ನೆಂಗೆ
ಹೇಳಬಹುದು. ಈಗಾಗಲೇ ಮಂಡ್ಯ ವಿವಿಯಲ್ಲಿ ಮಸ್ಟರಿಂಗ್ ಕಾರ್ಯ ಕೂಡ
ನೋಡ ಹೆಂಗ್ ಆಡ್ತಾನೆ ಅವಳ ಮನೇಲಿ.
ಏನು ನೀನ್ ಪ್ರಭಾಕರ್ ಎಲ್ಲ ಯಾರು ಕೆಲಸ ಮಾಡಿರೋ?
ಮುಕ್ತಾಯಗೊಂಡಿದೆ.
ನಿನ್ಗೂ ಹೋಲ್ಕೆ ಮಾಡ್ಕೊಬಿಡ ಕೆಪಿ.
ಅವತಾರ ಆಡ್ಬೇಡ ನೀನು. ನಾವು.
ಎಸ್, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇದೆ ಮತದಾನಕ್ಕೆ. ಸೊ ಹೀಗಾಗಿ ಮಂಡ್ಯ ಜಿಲ್ಲೆಯಾದ್ಯಂತ ಯಾವ ರೀತಿ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ, ಮತಗಟ್ಟೆಗಳ ಸಂಖ್ಯೆ ಎಷ್ಟು, ಭದ್ರತೆ, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
ಎಸ್ ಮಧುಮಾಲ, ಏನು ನಾಳೆ ದಿನ ರಾಜ್ಯದಲ್ಲಿ ನಡೆಯುತ್ತ ಮೊದಲ ಹಂತದ ಮತದಾನ ಏನಿದೆ, ಆ ಒಂದು ಮತದಾನಕ್ಕೆ ಈಗ ಕೂಡ ಜಿಲ್ಲಾಡಳಿತ ಕೂಡ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಈಗಾಗಲೇ ಮಂಡ್ಯದ ಸೇರಿದಂತೆ ಮಂಡ್ಯ ಜಿಲ್ಲೆಯ ಹಲವು ತಾಲೂಕು ಕೇಂದ್ರಗಳಲ್ಲಿ, ಮಸ್ಟಿಂಗ್ ಕೇಂದ್ರಗಳಲ್ಲಿ ಏನೀಗಾಗಲೇ ಮತಗಟ್ಟೆಗೆ ಹೋಗುವಂತ ಸಿಬ್ಬಂದಿಗಳೆಲ್ಲವೂ ಕೂಡ ತಮ್ಮ ಏನು ಪರಿಕರಗಳಿದೆ ಅವೆಲ್ಲವನ್ನು ತಗೊಂಡು ಕೂಡ ನಾಳಿನ ಮತದಾನಕ್ಕಾಗಿ ಈಗ ಮತದಾರ ಮಸ್ಟಿಂಗ್ ಕೇಂದ್ರಗಳಲ್ಲಿ ತಮ್ಮ ಕಾರ್ಯಕ್ರಮ ಮಾಡಿದ್ದಾರೆ. ಈಗಾಗಲೇ ಕೂಡ ಚುನಾವಣಾ ಸಿಬ್ಬಂದಿಗಳು ಈಗಾಗಲೇ ತಯಾರಿಯನ್ನು ನಡೆಸಿ ಏನೀಗ ತಮ್ಮ ತಮ್ಮ ಮತಗಟ್ಟೆಗಳಿಗೆ ಹೋಗಿರುವಂತದ್ದು. ಈಗಾಗಲೇ ಏನು ನಾಳೆಗೆ ಬೇಕಾದಂತ ಏನು ಮತದಾನ ಆರಂಭ ಆಗುತ್ತೆ ಬೆಳಗ್ಗೆ 7 ಗಂಟೆಗೆ. ಆ ಒಂದು ಮತದಾನ ಆರಂಭ ಆಗೋದಕ್ಕೆ ಬೇಕಾದಂತ ಸಕಲ ಸಿದ್ಧತೆಗಳು ಕೂಡ ಮಾಡ್ಕೊಂಡಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಈಗ 8 ಮಸ್ಟಿಂಗ್ ಕೇಂದ್ರಗಳನ್ನ ತೆರಲಾಗಿದೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಮಸ್ಟಿಂಗ್ ಸೆಂಟರ್ನಂತೆ 8 ತಾಲೂಕಿನಲ್ಲೂ ಕೂಡ ಆ ತಾಲೂಕು ಕೇಂದ್ರಗಳಲ್ಲಿ ಒಂದು ಮಸ್ಟಿಂಗ್ ಸೆಂಟರ್ ಇರುವಂತದ್ದು. ಜೊತೆಗೆ ಈಗಾಗಲೇ ಕೂಡ ಲೋಕಸಭಾ ಚುನಾವಣೆಗಾಗಿ 373 ವಾಹನಗಳನ್ನ ನಿಯೋಜನೆ ಮಾಡಿ ಈಗಾಗಲೇ ಕೂಡ KSRTC ಬಸ್ಗಳಲ್ಲಿ ಏನೀಗ ಮತದಾನ ಸಾಮಗ್ರಿಗಳು ಸೇರಿದಂತೆ ಏನು ಮತದಾನಕ್ಕೆ ಬೇಕಾದಂತ ಸಿಬ್ಬಂದಿಗಳನ್ನೆಲ್ಲರನ್ನೂ ಕೂಡ ಈಗ ಚುನಾವಣಾ ಮತದಾನ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಜೊತೆಗೆ ಈಗ 11,000 ಸಿಬ್ಬಂದಿಗಳನ್ನು ಕೂಡ ಈ ಒಂದು ಚುನಾವಣಾ ಕರ್ತವ್ಯಕ್ಕಾಗಿ ನಿಯೋಜನೆ ಮಾಡಿರುವಂತದ್ದು. ನಾಳೆ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆಗೂ ಕೂಡ ಮತದಾನ ಪ್ರಕ್ರಿಯೆ ನಡೆದಿತ್ತು. ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು 2076 ಸೂಕ್ಷ್ಮ ಮತಗಟ್ಟೆಗಳಿದ್ರೆ 693 ಸೂಕ್ಷ್ಮ ಮತಗಟ್ಟೆಗಳಿರುವಂತದ್ದು. ಜೊತೆಗೆ ಮತದಾರರ ಸಂಖ್ಯೆ 17,79,243 ಇದ್ರೆ, ಪುರುಷ ಮತದಾರರ ಸಂಖ್ಯೆ 8,76,112 ಇದ್ರೆ, ಮಹಿಳಾ ಮತದಾರರ ಸಂಖ್ಯೆ 9,02,963 ಇರುವಂತದ್ದು. ಇತರೆ ಮತದಾರರು ಕೂಡ 168 ಇರುವಂತದ್ದು. ಈಗಾಗಲೇ ಕೂಡ ಮತಗಟ್ಟೆಗಳ 200 ಮೀಟರ್ ಸುತ್ತಳತೆ 145 ಸೆಕ್ಷನ್ ಅನ್ನ ಜಾರಿ ಮಾಡಿ ಏನು ನಿನ್ನೆ ಸಂಜೆಯಿಂದಲೇ ಕೂಡ 27ರ ಮಧ್ಯರಾತ್ರಿವರೆಗೂ ಕೂಡ ಮದ್ಯ ಮಾರಾಟವನ್ನ ನಿಷೇಧ ಮಾಡಿ ಈಗಾಗಲೇ ಕೂಡ ಪೊಲೀಸ್ ಇಲಾಖೆ ಆದೇಶವನ್ನು ಹೊರಡಿಸಿದ್ದು. ಜೊತೆಗೆ ಏನೀಗ ಈ ಚುನಾವಣಾ ಕರ್ತವ್ಯಕ್ಕೆಂದು ಸುಮಾರು 3,366 ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಈಗಾಗಲೇ ಏನು ಮತಗಟ್ಟೆಗಳಲ್ಲಿ ಹಲವು ವಿಧದ ಮತಗಟ್ಟೆಗಳನ್ನ ಸ್ಥಾಪನೆ ಮಾಡಲಿದೆ. ಸಖಿ ಇರ್ಬೋದು ಅಥವಾ ಪಿಂಕ್ ಇರ್ಬೋದು ಅಥವಾ ಯುವ ಮತಗಟ್ಟೆಗಳನ್ನು ಸ್ಥಾಪನೆ ಮಾಡಿ ಒಟ್ಟಾರೆಯಾಗಿ ನಾಳಿನ ಒಂದು ಮತದಾನಕ್ಕೆ ಏನು ಶಾಂತಿಯುತ ಮತದಾನಕ್ಕೆ ಬೇಕಾದ ಒಂದು ಸರ್ಕಾರ ಸಿದ್ಧತೆಯನ್ನು ಕೂಡ ಜಿಲ್ಲಾಡಳಿತ ಮಾಡಿಕೊಂಡಿರುವಂತದ್ದು. ಮಧುಮಾಲ.
ರಾಘವೇಂದ್ರ, ಮತ್ತೊಂದ್ ಕಡೆ ಮಂಡ್ಯ ಅಂದ ತಕ್ಷಣ ಸಾಕಷ್ಟು ಮಂದಿ ಸೆಲೆಬ್ರಿಟೀಸ್ಗಳಿದ್ದಾರೆ, ಹಾಗೆ ರಾಜಕಾರಣಿ ವ್ಯಕ್ತಿಗಳು ಕೂಡ ಇದ್ದಾರೆ. ಅವರೆಲ್ಲ ಎಲ್ಲೆಲ್ಲಿ ನಾಳೆ ಮತದಾನ ಮಾಡ್ತಾರೆ ಅನ್ನೋದ್ರ ಕುರಿತಾಗಿ ಏನಾದರೂ ಡೀಟೇಲ್ಸ್ ಇದೆಯಾ?
ಸದ್ಯಕ್ಕೆ ಇರುವಂತಹ ಮಾಹಿತಿಯ ಪ್ರಕಾರ ಏನು ಮಂಡ್ಯದ ಸಂಸದರಾಗಿ ಸುಮಲತಾ ಅವರು ದೊಡ್ಡರಸಿಂಗೆರೆಯಲ್ಲಿ ಮತದಾನ ಮಾಡಿದ್ರೆ, ಮಾಜಿ ಸಂಸದರಾದ ಎಲ್ ಆರ್ ಶಿವರಾಮೇಗೌಡರು ನಾಗಮಂಗಲ ತಾಲೂಕಿನ ಲಾಳನಕೆರೆಯಲ್ಲಿ ಮಾಡ್ತಾರೆ. ಇನ್ನುಳಿದಂತೆ ಏನು ಜಿಲ್ಲೆಯ ಶಾಸಕರು ಏನಿದ್ದಾರೆ, 8 ಜನ ಶಾಸಕರು ಆಯಾ ಕ್ಷೇತ್ರದಲ್ಲಿದ್ದಾರೆ. ಅವರ ಒಂದು ಇದನ್ನ ನೋಡೋದಾದ್ರೆ ಏನು ಶ್ರೀರಂಗಪಟ್ಟಣ ಶಾಸಕರಾಗಿರುವಂತಹ ರಮೇಶ್ ಬಾಬು ಅವರು ಅರಕೆರೆಯಲ್ಲಿ ಮತದಾನ ಮಾಡಿದ್ರೆ, ಮದ್ದೂರಿನ ಶಾಸಕರ ಉದಯರವರು ತಮ್ಮ ಸ್ವಗ್ರಾಮವಾದ ಕಂದೂರಿನಲ್ಲಿ ಮತದಾನವನ್ನ ಮಾಡ್ತಾರೆ. ಹಾಗೇನೆ ಏನು ನಾಗಮಂಗಲ ಶಾಸಕರಾಗಿರುವಂತಹ ಚಲುವರಾಯಸ್ವಾಮಿ ಹಾಗೂ ಸಚಿವರು ಕೂಡ ಆಗಿದ್ದಾರೆ, ಅವರು ಕೂಡ ತಮ್ಮ ಸ್ವಗ್ರಾಮವಾದ ಇಜ್ಜಲಘಟ್ಟ ಗ್ರಾಮದಲ್ಲಿ ಮತದಾನವನ್ನ ಮಾಡ್ತಾರೆ. ಕೆಆರ್ಪೇಟೆ ಶಾಸಕ ಎಚ್ ಸಿ ಮಂಜೂರವರು ಕೆಆರ್ಪೇಟೆ ಟೌನ್ ನಲ್ಲಿ ಮತದಾನ ಮಾಡಿದ್ರೆ, ಏನು ಕೆಆರ್ ನಗರದ ಶಾಸಕರು ಕೆಆರ್ ನಗರದಲ್ಲಿ ಮಾಡ್ತಾರೆ. ಹಾಗೇನೆ ಪಾಂಡವಪುರದ ಶಾಸಕರಾಗಿರುವಂತಹ ಏನು ದರ್ಶನ್ ಪುಟ್ಟಣ್ಣ ಅವರು ಸ್ವಗ್ರಾಮವಾದ ಕ್ಯಾತನಹಳ್ಳಿ ಗ್ರಾಮದಲ್ಲಿ ಮತವನ್ನ ಚಲಾವಣೆ ಮಾಡಿರುವಂತದ್ದು. ಜೊತೆಗೆ ಇನ್ನು ಪ್ರಮುಖ ಗಣ್ಯರಂತ ಹೇಳಿಕೊಳ್ಳುವಂತಹ ಹಲವು ಗಣ್ಯರು ಕೂಡ ಜಿಲ್ಲೆಯಲ್ಲಿ ಮತದಾನ ಮಾಡಲಿದ್ದಾರೆ. ಯಾಕೆಂದ್ರೆ ಇವರೆಲ್ಲರೂ ಕೂಡ ಮತದಾನ ಮಾಡ್ಲಿಕ್ಕೆ ಬೆಳಗ್ಗೆ 8ರಿಂದ 10 ಗಂಟೆ ಒಳಗಡೆ ಸಮಯವನ್ನ ಫಿಕ್ಸ್ ಮಾಡಿದ್ದಾರೆ. ಇವರೆಲ್ಲರೂ ಕೂಡ ಗಣ್ಯರ ಮತದಾನ ಕೂಡ ಸಾಕಷ್ಟು ಒಂದು ಮತದಾರರ ಮೇಲೆ ಪ್ರಭಾವವನ್ನ ಬೀರುವಂತದ್ದು. ಮಧುಮಾಲ.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
ಸಾಕು ಬಿಡು, ಸಾಕು.
ಆಫೀಸರ್ಗಳಲ್ಲಿ ಮನವಿ, ಸಿಬ್ಬಂದಿಗಳು ಹೊರಡುವ ಬಸ್ಗಳು ರೆಡಿ ಇರುವುದರಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.